ಹೆಣ್ಣು ಋತುಮತಿಯಾದಾಗ ಬುಡಕಟ್ಟು ಜನಾಂಗದ ಹಟ್ಟಿಗಳಿಂದ ಹೊರಗಿರಬೇಕೆಂದು ಯಾವ ದೇವರು ಹೇಳಿಲ್ಲ, ಅದು ಶುಭ ಸಂಕೇತವಾಗಿದೆ ಎಂದು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ತಿಳಿಸಿದ್ದಾರೆ. ಹಿರಿಯೂರಿನಲ್ಲಿ ನಡೆದ ಕಾಡುಗೊಲ್ಲ ಬುಡಕಟ್ಟು ಮಹಿಳಾ ಜಾಗೃತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಅವರು, ಇತ್ತೀಚೆಗೆ ಗೊಲ್ಲರ ಹಟ್ಟಿಯಲ್ಲಿ ಅಪ್ರಾಪ್ತೆಗೆ ಬಲವಂತದ ಮದುವೆಗೆ ಪ್ರಯತ್ನ ಮಾಡಲಾಗಿತ್ತು. ಇಂಥ ಅಮಾನವೀಯ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಬೇಕು. ಹೆಣ್ಣು ಮಕ್ಕಳಿಗೂ ಶಿಕ್ಷಣ ಸಿಗಬೇಕು. ಅವಮಾನ ಮತ್ತು ಎದುರಾಗುವ ಸಮಸ್ಯೆಗಳನ್ನು ಮೆಟ್ಟಿ ನಿಂತು ಮಹಿಳೆಯರು ಪುರುಷರಿಗೆ ಸಮಾನವಾಗಿ ನಿಲ್ಲಬೇಕು ಎಂದರು.
ಅಂತರ್ಜಾತಿ ವಿವಾಹ ಬಸವಣ್ಣನವರ ತತ್ವವನ್ನ ಪಾಲನೆ ಮಾಡುವವರು ನಾವು. ಅಂಬೇಡ್ಕರ್ ಮಗಳು ಬಸವಣ್ಣನ ತತ್ವ ಆಯ್ತಪ್ಪ. ಈಗ ನಮ್ ತಂದೆ, ನಾನು ಯಾಕೆ ಹೇಳ್ತೀನಂದ್ರೆ, ನಾವು ಪುರುಷರ ಜೊತೆಯಲ್ಲಿ ನಡೆಯೋರು. ಇವತ್ತು ಗಣೇಶ್ ಟ್ರಸ್ಟ್ ಅಲ್ಲೂ ಸಹ ಅಣ್ಣವರಿದ್ದಾರೆ. ನೀವಿಲ್ಲ ಅಂದ್ರೆ ನಾವಿಲ್ಲ. ನೀವು ನಮ್ ಜೊತೆಯಾಗಿ ಧ್ವನಿ ಕೂಡಿದ್ರೆ, ನಮ್ ಕೈ ಹಿಡಿದು ನಡೆಸಿದ್ರೆ ಮಾತ್ರ ನಾವು ಮುಂದೆ ಹೋಗ್ಲಿಕ್ಕೆ ಸಾಧ್ಯ.
ಸಾಹಿತಿ ಬಂಜಗೆರೆ ಜಯಪ್ರಕಾಶ್, ಮಹಿಳೆಯರ ಅಭಿವೃದ್ಧಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ವ್ಯತ್ಯಾಸ ಕಂಡುಬರುತ್ತಿದ್ದು, ಅದನ್ನು ಸರಿಪಡಿಸಿ ಅವರ ಬೆಳವಣಿಗೆಗೆ ಸಹಕರಿಸಬೇಕು ಎಂದರು.
ಇನ್ನೂ ಉಳಿಸ್ಕೊಂಬತ್ತಿದ್ದೆ.
ಹಂಪಿ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯ ಮುತ್ತಯ್ಯ, ವಾಣಿ ಕಾಲೇಜು ಪ್ರಾಂಶುಪಾಲರಾದ ಪ್ರೊಫೆಸರ್ ಮಹೇಶ್ ಉಪಸ್ಥಿತರಿದ್ದರು.
ಬುಡಕಟ್ಟು ಲಕ್ಷಣಗಳನ್ನು ಹೊಂದಿದ್ದಾಗಲೂ ಕೂಡ ಈ ಆಧುನಿಕ ಜೀವನ ಏನೇನು ಸೌಕರ್ಯಗಳನ್ನು ಒದಗಿಸುತ್ತೆ ಎಲ್ಲದನ್ನೂ ಚೆನ್ನಾಗಿಯೇ ಅವರು ಅದಕ್ಕೆ ಅಳವಡಿಸ್ಕೊಂಡಿರ್ತಾರೆ ಮತ್ತು ಅದನ್ನ ಪಡ್ಕೊಂಡಿರ್ತಾರೆ.